Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka Brain Health Initiative Kabhi.
ಕೇಳುಗರೆ ನಮಸ್ಕಾರ. Karnataka Brain Health Initiative Kabhi ಸರಣಿಯಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ doctor Hansashree P, associate professor, ಜೊತೆಗೆ ಮಕ್ಕಳ ನರರೋಗ ತಜ್ಞರು, ನಿಮ್ಹಾನ್ಸ್ ಬೆಂಗಳೂರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮ್ಯಾಮ್.
ನಮ್ಮ ಕಳೆದ ಈ ಸಂಚಿಕೆಯಲ್ಲಿ ಮಕ್ಕಳಲ್ಲಿ ತಲೆನೋವಿಗೆ ಕಾರಣಗಳು ಈ ಬಗ್ಗೆ ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಇವತ್ತು ಮಕ್ಕಳ ಈ ತಲೆನೋವಿಗೆ ಪರಿಹಾರ ಏನು, ಚಿಕಿತ್ಸೆ ಏನು, ಈ ಬಗ್ಗೆ ತಮ್ಮಿಂದ ಮಾಹಿತಿಯನ್ನು ನಿರೀಕ್ಷೆ ಮಾಡ್ತೀವಿ. ಸಾಮಾನ್ಯವಾಗಿ ತಲೆನೋವು ಅಂತಂದ್ರೆ ಏನೋ ಒಂದು ಮನೆಯಲ್ಲಿರುವಂತಹ ಮುಲಾಮನ್ನ ಹಣೆ ಮೇಲೆ ಹಚ್ಚೋದು, ಇದರಿಂದ ಕೆಲವು ಕ್ಷಣ ಉಪಶಮನ ಸಿಗಬಹುದು ಅಂತ ಅನ್ನಿಸ್ಬಹುದು. ಆದ್ರೆ ಇದು ನಿಜವಾಗ್ಲೂ ಒಂದು ಪರಿಹಾರನ ತಲೆನೋವಿಗೆ? ಮಕ್ಕಳಲ್ಲಿ ಇರಬಹುದು ಅಥವಾ ದೊಡ್ಡವರಲ್ಲಿ ಇರಬಹುದು.
ಮುಲಾಮ್ ಹಚ್ಚೋದು ಅಷ್ಟೇ ಇಲ್ಲ ಮೇಡಮ್, ವಿಶ್ರಾಂತಿ ತಗೋಬೇಕಂತ ನಾನು ಹೇಳ್ತೀನಿ. ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಶಾಲೆಗೆ ಹೊರಟಿರ್ತಾರೆ, ಬಸ್ಸಲ್ಲಿ ಹೋಗಿ ತುಂಬ ದೂರ ಟ್ರಾವೆಲ್ ಮಾಡಿ ಬರ್ತಾರೆ. ಸೊ ಸರಿಯಾದ ನಿದ್ದೆ ಇಲ್ಲದೆ ಇರೋ ಕಾರಣದಿಂದ ಕೂಡ ತಲೆನೋವು ಬರುತ್ತೆ ಅಂತ ಹೇಳಿದ್ದೆ. ಸೊ ಕನಿಷ್ಠ ಪಕ್ಷ ಹತ್ತು ಗಂಟೆಗಳ ಕಾಲ, ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಅವರಿಗೆ ವಿಶ್ರಾಂತಿ ಸಿಗಬೇಕಾಗತ್ತೆ. ಸೊ ನಿದ್ದೆಯನ್ನು ನಾನು ಸರಿಯಾಗಿ ಮಾಡಬೇಕೆಂದು ವಿನಂತಿಸುತ್ತೇನೆ. ಅದರ ಜೊತೆಗೆ ಆಹಾರ ಸರಿಯಾದ ಸಮಯಕ್ಕೆ ತಿನ್ನುವುದು, ಪೌಷ್ಟಿಕ ಅಂಶಗಳು ಕೊಡುವುದು ಹಾಗೂ ಡಿಜಿಟಲ್ ಪರದೆಗಳ ಉಪಯೋಗವನ್ನು ಸ್ವಲ್ಪ ಕಡಿಮೆ ಮಾಡುವುದು.
ಕಡಿಮೆ ಮಾಡೋದು. ಹ್ಮ್ ಹ್ಮ್
ಸೊ ಡಿಜಿಟಲ್ ಪರದೆಗಳು ಉಪಯೋಗ ಮಾಡಲೇಬೇಕು. ಈಗ ಏಳು ವರ್ಷ ಮೇಲ್ಪಟ್ಟ ವಯಸ್ಕರು, ಆಗ ಹತ್ತರಿಂದ ಹನ್ನೆ ಹದಿನೆಂಟು ವರ್ಷ ಅವರು ಉಪಯೋಗ ಮಾಡಲೇಬೇಕಾಗ್ತಿದೆ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಆ ರೀತಿ ಇದ್ದಲ್ಲಿ ಸೊ ನಮ್ಮ ಕಣ್ಣಿನ ತಜ್ಞರು ಏನು ಹೇಳ್ತಾರೆ ಅಂದರೆ ಟ್ವೆಂಟಿ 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 ಅನ್ನೋ ರೂಲ್ ಹೇಳ್ತಾರೆ.
ಹಾಂ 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 ಅಂದರೆ
ಸೊ ಟ್ವೆಂಟಿ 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 ಅಂದರೆ ಇಪ್ಪತ್ತು ನಿಮಿಷ ನಾವು ಆ ಡಿಜಿಟಲ್ ಪರದೆಯಲ್ಲಿ ಕೆಲಸ ಮಾಡ್ತಿದ್ದರೆ ಇಪ್ಪತ್ತು ಅಡಿ ದೂರದಲ್ಲಿರುವ ವಸ್ತುವನ್ನು ನೋಡಿ ಇಪ್ಪತ್ತು ಸೆಕೆಂಡಿಗೆ ನೋಡಬೇಕೆಂದು ಹೇಳ್ತಾರೆ.
ಓಹೋ, ಅಂದರೆ ಇಪ್ಪತ್ತು ನಿಮಿಷ ಕೆಲಸ ಮಾಡಿದ ನಂತರ ಇಪ್ಪತ್ತು ಅಡಿ ದೂರದಲ್ಲಿರುವ ವಸ್ತುವನ್ನು ಇಪ್ಪತ್ತು ಸೆಕೆಂಡುಗಳ ಕಾಲ ನೋಡಿದರೆ ಕಣ್ಣಿಗೆ ಒಂದು ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ ಅಂತ ಹೇಳ್ತೀರಾ.
ಖಂಡಿ ಹೌದು,
ಅಂದರೆ ಇದನ್ನು ಮಕ್ಕಳಿಗೆ ನಾವು ಅಭ್ಯಾಸ ಮಾಡಿಸ್ಬೇಕಾಗತ್ತೆ.
ಖಂಡಿತವಾಗಿಯೂ ಅಭ್ಯಾಸ ಮಾಡಿಸ್ಬೇಕಾಗ್ತದೆ. ಮತ್ತು ಒತ್ತಡವನ್ನು ಜಾಸ್ತಿ ಮಕ್ಕಳ ಮೇಲೆ ಹಾಕಬಾರದು. ಇದು ಸಾಮಾನ್ಯವಾಗಿ ನಮ್ಮ ಕೈಯಲ್ಲಿ ಇರುವಂಥದ್ದು. ಹಾಗೆ ಜೀವನ ಶೈಲಿ ಬದಲಾಯಿಸಿಕೊಳ್ಳುವುದು, ಊಟ,
ಅಂದರೆ ಸರಿಯಾದ ಸಮಯಕ್ಕೆ ನಿದ್ದೆ, ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ಓದೋದು, ಚಟುವಟಿಕೆಗಳು.
ಹಾಂ ಹಾಗೆ ಕೆಲವು ಟ್ರಿಗರ್ಸ್ ಅಂತ ಹೇಳ್ತೀವಿ. ಓಕೆ, ಕೆಲವರಿಗೆ ಚೀಸ್, ಬರ್ಗರ್ ತಿನ್ನೋದ್ರಿಂದ ಕೂಡ, ಆಚೆ ಕಡೆ ಊಟ ಪದಾರ್ಥ ತಿನ್ನೋದ್ರಿಂದ ಕೂಡ ತಲೆನೋವು ಕೂಡ ಜಾಸ್ತಿ ಆಗ್ತದೆ.
ಹಾಂ ಹಾಂ
ಆಗ ಹೆಚ್ಚಿನ ಕಾಫಿ ಕುಡಿದಷ್ಟು ಕೂಡ ತಲೆನೋವು ಜಾಸ್ತಿ ಆಗುತ್ತೆ.
ಆದರೆ ಕಾಫಿ ಕುಡಿದ್ರೆ ತಲೆನೋವು ಹೋಗುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ, ಆದರೆ ಇದು ಮಕ್ಕಳಿಗೆ ಆಗೋದಿಲ್ಲ ಇದು.
ಹೌದು, ಇಲ್ಲ, ಕೆಫೀನ್ ಅಂಶ ಎಷ್ಟು ಬೇಕೋ ಅಷ್ಟಿರಬೇಕು. ಏನೇ ಆಗಲಿ ಹಿರಿಯರು ಹೇಳ್ದಂಗೆ ಮಿತವಾಗಿರಬೇಕು. ಮಿತ ಮೀರಿದಷ್ಟು ತೊಂದರೆ ಜಾಸ್ತಿ ಆಗ್ತದೆ.
ಹಾಂ ಹಾಂ
ಜಾಸ್ತಿ ಕಾಫಿ ಕುಡಿದ್ರಷ್ಟು ಕೂಡ ತಲೆನೋವು ಜಾಸ್ತಿ ಆಗುತ್ತೆ. ಸೊ ಚಿಕ್ಕ ವಯಸ್ಕರಲ್ಲಿ ಕಾಫಿ ಟೀ ಅಭ್ಯಾಸವನ್ನು ಮಾಡಿಸ್ಬಾರ್ದು.
ಕೆಲವ್ರು ಹೇಳ್ತಾರೆ ತಲೆಗೆ ಎಣ್ಣೆ ಹಚ್ಚದೇ ಇದ್ರೆ ಆಗ್ಲೂ ಕೂಡ ತಲೆನೋವು ಬರುತ್ತೆ, ಬಾರೋ ಪುಟ್ಟ ತಲೆಯಲ್ಲಿ ಎಣ್ಣೆನೇ ಇಲ್ಲ, ತಲೆಗೆ ಎಣ್ಣೆ ಹಚ್ತೀನಿ ತಲೆನೋವು ಹೋಗುತ್ತೆ ಅಂತ ಅಜ್ಜಿ ಮನೆಯಲ್ಲಿದ್ದವರು ಹಿರಿಯರು ಹೇಳೋದನ್ನ ಕೇಳಿದ್ದೇವೆ.
ಹ್ಞೂ
ಇದು ಎಷ್ಟು ಸರಿ ಡಾಕ್ಟರ್ ಹನ್ಸಶ್ರೀ ಅವರೇ ಅಂತ ಹೇಳಿ?
ಆ ಥರ ಏನು ಕಾರಣ ಇರಲ್ಲ ಮೇಡಮ್. ಎಣ್ಣೆ ಹಚ್ಚದೇ ಇರೋದ್ರಿಂದ ತಲೆನೋವು ಬರುತ್ತೆ ಅಂತ ಏನಿಲ್ಲ. ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ನೀರು ಸರಿಯಾಗಿ ತಗೊಳ್ಳದೆ ಇರೋದ್ರಿಂದ ಕೂಡ ತಲೆನೋವು ಬರಬಹುದು. ಒಂದರಿಂದ ಎರಡು ಲೀಟರ್ ನೀರು ಮಕ್ಕಳು ದೈನಂದಿನದಲ್ಲಿ ಕುಡಿಯಬೇಕಾಗ್ತದೆ.
ಮಕ್ಕಳಲ್ಲಿ ತಲೆನೋವಿಗೆ ಬೇರೆ ಏನು ಪರಿಹಾರಗಳನ್ನು ತಾವು ಸೂಚಿಸ್ತೀರಾ?
ಯೋಗ, ಧ್ಯಾನ ಹಾಗೂ ಚಟುವಟಿಕೆಗಳು, ಪ್ರಾಣಾಯಾಮ
ಪ್ರಾಣಾಯಾಮ ಅಂತಹದನ್ನ ಅಭ್ಯಾಸ ಮಾಡಿಸಿ ಅಂತ ಹೇಳ್ತೀರಾ. ಇದು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಮಾಡಿಸ್ಬೋದು, ಐದು ವರ್ಷದ ಒಳಗಿನ ಮಕ್ಕಳಿಗೆ ಇದನ್ನೆಲ್ಲ ಹೇಗೆ ಹೇಳ್ಕೊಡೋದು?
ಇವಾಗಲಿಂದಾನೇ. ಹ್ಞೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಸ್ಬೋದು ಮ್ಯಾಮ್. ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ನಾರ್ಮಲ್ ಆಗಿ ಆಟ ಆಡೋದು, ಆಟ ಓಡಾಟ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಮಾಡಿಸ್ಬೋದು. ಐದು ವರ್ಷ ಮೇಲ್ಪಟ್ಟ ವಯಸ್ಕರಿಗೆ ಯೋಗ, ಧ್ಯಾನ ಎಲ್ಲ ಹೇಳ್ಕೊಡ್ಬೋದು ನಾವು.
ಸಣ್ಣ ವಯಸ್ಸಿನಿಂದಲೇ ಅಭ್ಯಾಸ ಮಾಡಿಸಿ ಅಂತೀರಾ.
ಸಣ್ಣ ವಯಸ್ಸಿನಿಂದನೇ ಹೇಳ್ಕೊಟ್ರೆ ಅವರಿಗೆ ಮುಂದೆ ಕೂಡ ಜೀವನಕ್ಕೆ ಅದು ಬಹಳ ಹೆಲ್ಪ್ ಆಗುತ್ತೆ.
ಮಕ್ಕಳಲ್ಲಿ ತಲೆನೋವು ಕಂಡು ಬಂದರೆ ಅದಕ್ಕೇನಾದರೂ ಮಾತ್ರೆಗಳನ್ನ ತಾವು ಹೇಳ್ತೀರಾ?
ಅದು ತೀವ್ರತೆ ಪ್ರಕಾರ ಅದು ಡಿಸೈಡ್ ಆಗುತ್ತೆ. ದೊಡ್ಡವರಿಗೆ ಏನು ಮಾತ್ರೆ ಕೊಡ್ತೀವೋ ಪ್ಯಾರಾಸಿಟಮಾಲ್ ಅದೇ ಮಕ್ಕಳಿಗೂ ಕೊಡ್ತೀವಿ. ಅದು ತೂಕದ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರ ತೂಕವನ್ನು ಚೆಕ್ ಮಾಡಿ ಅದ್ರ ಪ್ರಕಾರ ನಾವು ಡೋಸನ್ನು ಬರೆದು ಕೊಡ್ತೀವಿ.
ಈಗ ನೀವು ಪ್ಯಾರಾಸಿಟಮೋಲ್ ಏನೋ ಕೊಡ್ತೀರಾ ಮಗುವಿಗೆ, ತಲೆನೋವು ಬಂದಾಗ ಇದನ್ನು ಕೊಡಿ ಮಗುವಿಗೆ ಅಂತ.
ಹ್ಞೂ ಹ್ಞೂ
ಆದರೆ ಪದೇ ಪದೇ ಈ ಪ್ಯಾರಾಸಿಟಮೋಲ್ ಕೊಡ್ತಾ ಇದ್ರೆ ಇದರಿಂದ ಅಡ್ಡ ಪರಿಣಾಮಗಳು ಏನೂ ಇರೋದಿಲ್ವಾ?
ಹ್ಞೂ ಇಲ್ಲ ಇಲ್ಲ, ಇದನ್ನೇ ನಾವು ಚಟ ಮಾಡ್ಕೋಬಾರ್ದು. ಅದೇ ಮೆಡಿಕೇಶನ್ ಓವರ್ ಯೂಸ್ headache ಅಂತಲೂ ನಾವು ಹೇಳ್ತೀವಿ. ಸೊ ಮೆಡಿಸಿನ್ ಜಾಸ್ತಿ ನಾವು ತಗೊಂಡು ತಗೊಂಡು ಕೂಡ ನಮಗೆ ತಲೆನೋವು ಬರೋ ಸಾಧ್ಯತೆ ಇರುತ್ತದೆ. ಪ್ರತಿನಿತ್ಯ ಇದನ್ನು ಕೊಡಬಾರ್ದು. ಸಾಮಾನ್ಯವಾಗಿ ವಾರಕ್ಕೆ ಒಂದೆರಡು ಸಲ ತಗೊಂಡ್ರೆ ಪರವಾಗಿಲ್ಲ. ವಾರದಲ್ಲಿ ಏಳು ದಿನ ತಗೊಳ್ತಾ ಇದ್ರೆ ನಾವು ಬೇರೆ ಮೆಡಿಸನ್ ನಾವು ಬರ್ಕೊಡ್ಬೇಕಾಗುತ್ತದೆ. ದಿನನಿತ್ಯ ತಗೊಳ್ಳುವಂಥ ಮೆಡಿಸನ್ಗಳು ಬೇರೆ ಇರ್ತದೆ, ಅದನ್ನು ಬರ್ಕೊಡ್ಬೇಕಾಗುತ್ತದೆ. ಅದು ತೀವ್ರತೆ ಮೇಲೆ ತಲೆನೋವಿನ ಪುಸ್ತಕವನ್ನು ನೋಡಿ ನಾವು ಬರ್ಕೊಡ್ತೀವಿ.
ಡಾಕ್ಟರ್ ಹನ್ಸಶ್ರೀ ಅವರೇ, ಮಕ್ಕಳಿಗೂ ಕೂಡ ತಲೆನೋವು ಬಂದಾಗ ಕೆಲವು ಮಾತ್ರೆಗಳನ್ನು ಕೊಡ್ತೀವಿ ಅಂತ ತಾವು ಹೇಳಿದ್ರಿ. ಇದನ್ನ ಒಂದು ಚಟವಾಗಿ ಮಾಡ್ಕೊಳ್ಬಾರ್ದು ಅಂತ ಕೂಡ ತಾವು ಎಚ್ಚರಿಕೆಯನ್ನ ಕೊಟ್ಟಿದ್ದೀರಾ. ಹಾಗಾದ್ರೆ ಮಕ್ಕಳಲ್ಲಿ ತಲೆನೋವು ಬಂದಾಗ ಎಷ್ಟು ದಿನ ಈ ಮಾತ್ರೆಗಳನ್ನ ಕೊಡಬೇಕು, ಎಷ್ಟು ದಿನ ಚಿಕಿತ್ಸೆಯನ್ನ ಕೊಡಬೇಕಾಗತ್ತೆ?
ಮಕ್ಕಳಲ್ಲಿ ಔಷಧಿ ಕೊಡಬೇಕಂದ್ರೆ ಎರಡು ಥರ ಇರುತ್ತೆ. ಒಂದು ಅಬಾರ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಬಾರ್ಟಿವ್ ಟ್ರೀಟ್ಮೆಂಟ್ ಅಂದರೆ ತುಂಬ ತಲೆನೋವು ಬರ್ತಾ ಇದೆ ನಾವು ಕೊಡೋದು. ಅದು ಯೂಶುವಲ್ ಆಗಿ ನಾವು ಪ್ಯಾರಾಸಿಟಮಾಲ್ ಏನು ಹೇಳ್ತೀವಿ, ಅದು ಮಕ್ಕಳಿನ ತೂಕದ ಪ್ರಕಾರ ಕೊಡ್ತೀವಿ. ಇನ್ನೊಂದು ಪ್ರೊಫೈಲಾಕ್ಟಿವ್ ಟ್ರೀಟ್ಮೆಂಟ್. ನಾವು ಈ headache ಪುಸ್ತಕ ಏನು ಹೇಳ್ತೀವಿ ಅದರಲ್ಲಿ ತೀವ್ರತೆ ಜಾಸ್ತಿ ಇದ್ದಲ್ಲಿ, ವಾರದಲ್ಲಿ ಮೂರು ದಿನಕ್ಕಿಂತ ಜಾಸ್ತಿ ಬರ್ತಾ ಇದೆ, ತುಂಬ ಸಮಯ ಕಾಲ ಬರ್ತಾ ಇದೆ, ಇದರಿಂದ ಮಕ್ಕಳು ಚಟುವಟಿಕೆಗಳಲ್ಲಿ ಭಾಗವಹಿಸಲು ಆಗ್ತಾ ಇಲ್ಲ, ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ, ಬೇರೆಯವ್ರ ಜೊತೆ ಮಿಂಗಲ್ ಆಗ್ತಾ ಇಲ್ಲ, ಈ ರೀತಿ ಇದ್ದಲ್ಲಿ ನಾವು ಬೇರೆ ಥರ ಆಪ್ಷನ್ಸ್ ಕೂಡ, ಮೆಡಿಸಿನ್ಸ್ ಕೂಡ ಇರುತ್ತೆ. ಅದು ಒಂದು ಸಲ ಶುರು ಮಾಡಿದ್ರೆ ಕನಿಷ್ಠ ಪಕ್ಷ ಮೂರರಿಂದ ಆರು ತಿಂಗಳು ತಗೊಳ್ಬೇಕಾಗತ್ತೆ. ಅದು ತಗೊಂಡ ನಂತರ ಮತ್ತೆ ತಲೆನೋವಿನ ಪುಸ್ತಕವನ್ನು ನೋಡಿ ತೀವ್ರತೆ ಕಡಿಮೆ ಆಗಿದೆಯಾ ಅಂತ ಚೆಕ್ ಮಾಡಿ ಅದರ ಪ್ರಕಾರ ನಾವು ಆ ಮೆಡಿಸಿನ್ಸ್ನ ನಿಧಾನಾಗಿ ಕಡಿಮೆ ಮಾಡಬೇಕಾಗುತ್ತೆ ಮೇಡಮ್.
ಈಗ ನೀವು ತಲೆನೋವಿಗೆ ಕೊಡುವಂತಹ ಔಷಧಗಳಿಂದ ಏನಾದರೂ ಅಡ್ಡ ಪರಿಣಾಮಗಳು ಇದೆಯಾ ಮಕ್ಕಳ ಮೇಲೆ?
ಹೌದು, ಪ್ರತಿಯೊಂದು ಔಷಧಿಯಲ್ಲಿ ಅಡ್ಡ ಪರಿಣಾಮಗಳು ಇರುತ್ತದೆ. ಕೆಲವು ಔಷಧಿ ಕೊಟ್ಟರೆ ಮಕ್ಕಳಲ್ಲಿ ಮತ್ತೆ ಖಿನ್ನತೆ ಇನ್ನೂ ಜಾಸ್ತಿ ಆಗಬಹುದು.
ಹಾಂ ಹಾಂ
ಕೆಲವು ಮಕ್ಕಳಿಗೆ ಔಷಧಿ ಕೊಟ್ಟಲ್ಲಿ ಅಸ್ತಮಾ ಜಾಸ್ತಿ ಆಗಬಹುದು. ಕೆಲವು ಮಾತ್ರೆಗಳಿಂದ ವೇಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಈಗ ತುಂಬ ದಪ್ಪ ಇರೋ ಮಗು ತಲೆನೋವು ಅಂತ ಬಂದ ತಕ್ಷಣ ಮತ್ತೆ ನಾನು ವೇಟ್ ಜಾಸ್ತಿ ಆಗೋ ಮಾತ್ರೆ ಕೊಟ್ಟರೆ ಅವ್ರಿಗಿನ್ನ ವೇಟ್ ಇನ್ನೂ ಜಾಸ್ತಿ ಆಗಿ ಮತ್ತೆ ಖಿನ್ನತೆಗೊಳಗಾಗ. ಸೊ ಎಲ್ಲ ಲಕ್ಷಣಗಳು ನಾವು ನೋಡಿ ಯಾವ ಮಾತ್ರೆ ಆ ಮಕ್ಕಳಿಗೆ ಸರಿ ಹೋಗುತ್ತೆ ಅದರ ಪ್ರಕಾರ ನಾವು ಔಷಧಿಯನ್ನು ಬರೆದು ಕೊಡ್ತೇವೆ.
ಹ್ಞೂ. ಈಗ ಒಂದು ಮಗುವಿಗೆ ಯಾವ ಈ ತಲೆನೋವು ಇತ್ತು ಅಂತ ಹೇಳಿ ಯಾವುದೋ ಮಾತ್ರೆಯನ್ನು ಕೊಟ್ಟಿರ್ತೀರಾ, ಅದೇ ಮಾತ್ರೆಯನ್ನು ಬೇರೆ ಮಗುವಿಗೆ ಖಂಡಿತ ಕೊಡಬಾರ್ದು.
ಹ್ಞೂ ಇಲ್ಲ ಇಲ್ಲ ಪ್ರತಿಯೊಂದು ಮಗುವಿಗೂ ಆ ಲಕ್ಷಣಗಳಿಗೆ ಇಂಡಿವಿಜುವಲೈಸ್ಡ್ ಮೆಡಿಕೇಷನ್ ಅಂತ ಏನು ಹೇಳ್ತೀವಿ, ಟೈಲರ್ಡ್ ಮೆಡಿಕೇಷನ್ಸ್ ಅಂತ ಹೇಳ್ತೀವಿ. ಪ್ರತಿಯೊಂದು ಮಗುವಿಗೂ ನಾವು ಅದನ್ನು ನೋಡಿ ಆ ಪ್ರಕಾರ ಮಾತ್ರೆಯನ್ನು ಕೊಡಬೇಕಾಗುತ್ತೆ.
ಮಕ್ಕಳಿಗೆ ತಲೆನೋವು ಬಂದಾಗ ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಮಾತ್ರೆಯನ್ನು ಕೊಡಬೇಡಿ ಅಂತ ಹೇಳ್ತೀರಾ.
ಹೌದು
ಜೊತೆಗೆ ಒಂದು ಮಗುವಿಗೆ ಕೊಟ್ಟಂತಹ ಮಾತ್ರೆ ಮತ್ತೊಂದು ಮಗುವಿಗೆ ಅದು ಸಹಕಾರಿಯಾಗೋಲ್ಲ, ಅದು ಕೆಲಸನೂ ಮಾಡೋದಿಲ್ಲ.
ಹೌದು
ಹಾಗಾಗಿ ವೈದ್ಯರ ಸಲಹೆ ಇಲ್ಲಿ ಬಹಳ ಮುಖ್ಯವಾಗುತ್ತೆ.
ಹೌದು. ಮುಖ್ಯವಾಗಿ ನಾನು ಏನು ಸಂದೇಶ ಹೇಳಬೇಕಂತ ಇದ್ದೀನಿ ಅಂದರೆ, ಸೊ ತಲೆನೋವು ಬಂದ ತಕ್ಷಣ ಹೋಗಿ ಪ್ಯಾರಾಸಿಟಮಾಲ್ ತಗೊಳ್ಳೋದು ಅದೆಲ್ಲ ಮಾಡೋದು ಬಿಟ್ಟು ನೋ ಮೆಡಿಕೇಷನ್ ಅಪ್ರೋಚ್ ಅಂತ ಹೇಳ್ತೀವಿ. ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸಿಂದ, ನಮ್ಮ ಜೀವನ ಶೈಲಿಯ ಬದಲಾವಣೆಯಿಂದ ಈ ತಲೆನೋವನ್ನು ನಾವು ಕಡಿಮೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ.
ಈ ತಲೆನೋವಿನ ಪುಸ್ತಕದ ಬಗ್ಗೆ ಮತ್ತೊಂದು ಸಲ ನಮ್ಮ ಕೇಳುಗರಿಗೆ ಹೇಳೋಣ. ನಿಮ್ಮ ಮಗು ಏನಾದರೂ ತಲೆನೋವು ಅಂತ ನೇರವಾಗಿ ಹೇಳೋದಿಲ್ಲ, ಕಳೆದ ಸಂಚಿಕೆಯಲ್ಲಿ ಹೇಳಿದಾಗೆ ಪದೇ ಪದೇ ವಾಂತಿ ಮಾಡ್ಕೊಳ್ತಾ ಇರ್ಬೋದು, ಅಥವಾ ಏನಾದರೂ ಖಿನ್ನತೆಯಿಂದ ಸಪ್ಪೆಯಾಗಿ ಕೂತಿರಬಹುದು, ಅಥವಾ ಬೇರೆ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸದೇ ಇರಬಹುದು. ಈ ತರಹ ಕಂಡು ಬಂದರೆ ಅದನ್ನು ಕೂಡ ನೀವು ಹೇಳಿದಂತಹ ಡೈರಿಯಲ್ಲಿ ಗುರುತು ಮಾಡಿ ಅಂತ ಹೇಳ್ತೀರಾ?
ಹೌದು, ಖಂಡಿತವಾಗಿಯೂ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ನಾವು ಏನೇನು ಬರ್ಕೊಳ್ಬೇಕು ಅಂತ ನಾನು ಮತ್ತೆ ಹೇಳುತ್ತೇನೆ. ಮುಖ್ಯವಾಗಿ ನೀವು ತಾರೀಖು ಹಾಕಬೇಕಾಗ್ತದೆ, ಮತ್ತು ಯಾವ ಸಮಯದಲ್ಲಿ ಮಗುವಿಗೆ ತಲೆನೋವು ಬರ್ತಾ ಇದೆ, ಮಗು ಸ್ಕೂಲಲ್ಲಿರುವಾಗಲ ಅಥವಾ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆನಾ, ಸ್ಕೂಲಿಂದ ಬಂದ ಮೇಲ, ಅಥವಾ ತಿಂಡಿ ತಿಂದೇ ಇರುವಾಗ, ಅಥವಾ ನಿದ್ದೆಯಿಂದ ಎದ್ದೇಳೋಷ್ಟು ತೀವ್ರತೆಯಾಗಿ ತಲೆನೋವು ಬರ್ತಿದೆಯಾ ಅಂತ, ಅಥವಾ ಎಷ್ಟು ನಿಮಿಷಗಳ ಕಾಲ ತಲೆನೋವು ಬರ್ತಾ ಇದೆ, ಏನು ಮಾಡಿದ್ರೆ ಜಾಸ್ತಿ ಆಗ್ತಾದೆ, ಏನು ಮಾಡಿದ್ರೆ ಕಡಿಮೆ ಆಗ್ತಾ ಇದೆ, ಏನಾದರೂ ಅದಕ್ಕೆ ಟ್ರಿಗರ್ಸ್ ಇದೆಯಾ, ಈ ಊಟ ತಿಂಡಿ ತಿಂದರೆ ಈ ಮಗುಗೆ ತಲೆನೋವು ಬರ್ತಾ ಇದೆ ಅಂತ ಇದೆಯಾ.
ಅಂದರೆ ಕೆಲವೊಂದು ಆಹಾರದಲ್ಲಿ ಕೂಡ ಮಗುವಿಗೆ ತಲೆನೋವು ಬರುವ ಸಾಧ್ಯತೆ ಇದೆ ಅಂತೀರಾ?
ಹ್ಞೂ ಹೌದು, ಚೀಸು, ಮೋನೋಸೋಡಿಯಂ ಗ್ಲುಟಮೇಟ್ ಅಂತ ಏನು ಹೇಳ್ತೀವಿ, ಇದೆಲ್ಲ ಹೆಚ್ಚಾದ ಕಾಫಿ, ಇದೆಲ್ಲನೂ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ.
ಹಾಂ ಡೈರಿಯಲ್ಲಿ
ಕೆಲವರಿಗೆ ಪರ್ಫ್ಯೂಮ್ಸ್, ನಿಮ್ಗೆ ಗೊತ್ತು ಅರೆ ತಲೆನೋವು ಏನಿದೆ ಪರ್ಫ್ಯೂಮ್ ಸ್ಮೆಲ್, ಅದರಿಂದನೂ ಕೂಡ ಜಾಸ್ತಿ ಆಗುತ್ತೆ.
ಹಾಂ, ಅಂದರೆ ಗಾಢವಾದ ವಾಸನೆ, ಯಾರು ಕೆಲವರು ಹೇಳ್ತಾರೆ ಸಂಪಿಗೆ ಹೂ ವಾಸನೆ, ಮಲ್ಲಿಗೆ ಹೂ ವಾಸನೆ ಬಂತು ಅಂದರೆ ನಮ್ಗೆ ತಕ್ಷಣ ತಲೆನೋವು ಬರುತ್ತೆ ಅಂತ, ಅದನ್ನು ಕೂಡ ಬರೆದಿಡಬೇಕಾಗತ್ತೆ ಅಂತೀರಾ?
ಹಾಂ ಹಾಂ ಹೌದು, ಅದೆಲ್ಲ ಬರ್ ಹಾಂ ಅದೆಲ್ಲ ಬರೆದಿಟ್ಕೊಳ್ಬೇಕಾಗತ್ತೆ. ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಅಥವಾ ನಿದ್ದೆ ಕಡಿಮೆ ಆಗಿತ್ತು, ಇವತ್ತೇನೋ ಫಂಕ್ಷನ್ ಇತ್ತು ಅಂತ ನಾವು ಬೆಳಗ್ಗೆ ಬೇಗ ಎದ್ದು ಹೊರಟೋಗಿದ್ವಿ, ಆವಾಗ ಮಗುಗೆ ತಲೆನೋವು.
ಹಾಂ ಹಾಂ
ಕೆಲವರಿಗೆ ಟ್ರಾವೆಲ್ ಮಾಡುವಾಗ ತಲೆನೋವು ಬರುತ್ತೆ, ಬಸ್ಸಲ್ಲಿ ಕೂತುವಾಗ ಅಥವಾ ಕಾರಲ್ಲಿ ಕೂತ್ಕೊಂಡು ಹೋಗುವಾಗ, ತಿರುವು ಜಾಸ್ತಿ ಇರುವಾಗ ಕೂಡ ತಲೆನೋವು ಬರುತ್ತೆ.
ಹಾಂ ಹಾಂ
ಅದನ್ನು ನಾವು ನೋಟ್ ಮಾಡಿ ಇಟ್ಕೊಂಡು ಅದೆಲ್ಲ ಆ ಸಿಚುಯೇಷನ್ಸ್ ಎಲ್ಲ ನಾವು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಆ ಸಮಯದಲ್ಲಿ ತಲೆನೋವು ಸ್ವಲ್ಪ ಕಡಿಮೆ ಆಗಬಹುದು.
ಇನ್ನು ದೃಷ್ಟಿದೋಷದಿಂದ ಬರುವಂತಹ ತಲೆನೋವಿಗೆ ಕನ್ನಡಕನೇ ಪರಿಹಾರ ಅಲ್ವೇ?
ಹ್ಞೂ ಹೌದು ಮೇಡಮ್, ಬಟ್ ಅದು ದೃಷ್ಟಿದೋಷ ಯಾವ ಥರ ಇದೆ ಅಂತ ನಾವು ನೋಡಬೇಕಾಗುತ್ತದೆ. ದೃಷ್ಟಿದೋಷನೂ ಬಹುತೇಕ ಕಾರಣಗಳಿಂದ ಇರ್ಬೋದು. ಒಂದು ರಿಫ್ರಾಕ್ಟಿವ್ ಎರರ್ ಅಂತ ಹೇಳ್ತೀವಿ, ಅದಕ್ಕೆ ಕನ್ನಡಕ ಪರಿಹಾರ. ಅದು ಅಲ್ಲದೆ ನರಗಳ ತೊಂದರೆ ಅಥವಾ ಕಣ್ಣಿನ ಪರದೆಯ ತೊಂದರೆ ಇದ್ದರೆ ಅದು ಅನುವಂಶಿಕ ತೊಂದರೆಗಳನ್ನು ಸೂಚಿಸುತ್ತದೆ. ಆ ಥರ ಇದ್ದಲ್ಲಿ ನಾವು ಬೇರೆ ಪರೀಕ್ಷೆಗಳನ್ನು ಮಾಡಿ, ಜೆನೆಟಿಕ್ ಟೆಸ್ಟ್ಗಳನ್ನು ಮಾಡಿ ಸರಿಯಾದ ಡಯಾಗ್ನೋಸಿಸ್ ಅನ್ನು ಹೇಳಬೇಕಾಗುತ್ತೆ.
ಅಂದರೆ
ದೃಷ್ಟಿದೋಷ ಯಾವಾಗಲೂ ರಿಫ್ರಾಕ್ಟಿವ್ ಎರರ್ಸ್ ಇಂದನೇ ಆಗೋದಿಲ್ಲ. ದೃಷ್ಟಿದೋಷ ಕೂಡ ಅನೇಕ ತೊಂದರೆಗಳಿರುತ್ತದೆ. ಸೊ ಆ ತೊಂದರೆಗಳ ಪ್ರಕಾರ ಅವರಿಗೆ ಚಿಕಿತ್ಸೆಯನ್ನು ಕೊಡಬೇಕಾಗ್ತದೆ.
ಅಂದ್ರೆ ಮಗು ಈಗ ಸ್ಕೂಲ್ನಲ್ಲಿ ಬೋರ್ಡ್ ಮೇಲೆ ಬರ್ದಿದ್ದು ಕಾಣಿಸೋದಿಲ್ಲ ಅಥವಾ ದೂರದ ವಸ್ತು ಕಾಣಿಸೋದಿಲ್ಲ ಅಂತಂದ್ರೆ ಅದಕ್ಕೆ ಕನ್ನಡಕ ಒಂದೇ ಪರಿಹಾರ ಅಲ್ಲ, ಹಾಗಿದ್ರೆ ಬೇರೆ ಕಾರಣದಿಂದಲೂ ಕೂಡ ಬರಬಹುದು.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಹಾಂ ಸಾಮಾನ್ಯವಾಗಿ ನಾವು ತುಂಬ ಕಾಮನ್ ಆಗಿ ನೋಡುವುದಂದ್ರೆ ರಿಫ್ರಾಕ್ಟಿವ್ ಎರರ್ ಪವರ್ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಅದಕ್ಕೆ ಕನ್ನಡಕ ಯೂಸ್ ಮಾಡ್ಬೋದು. ಕೆಲವು ಸಲ ಒಂದು ಹತ್ತು ಪರ್ಸೆಂಟ್ ಮಕ್ಕಳಲ್ಲಿ ಬೇರೆ ಕಾರಣಗಳಿಂದನೂ ಕೂಡ ದೃಷ್ಟಿದೋಷ ಆಗಬಹುದು. ಅದನ್ನು ನಾವು ಡೀಟೇಲ್ ಆಗಿ ಪರೀಕ್ಷೆ ಮಾಡಿ ಅದರ ಪ್ರಕಾರ ಚಿಕಿತ್ಸೆ ಇದೆಯೋ ಇಲ್ಲವೋ ಅಂತ ಅವರಿಗೆ ತಿಳಿಸ್ಬೇಕಾಗತ್ತೆ.
ಈಗ ಮೆದುಳಿನಲ್ಲಿ ಏನೋ ಒಂದು ಸಣ್ಣ ಗಡ್ಡೆ ಇತ್ತು ಅಂತಂದ್ರೆ ಅದಕ್ಕೂ ಕೂಡ ತಲೆನೋವಿಗೆ ಕಾರಣ ಅಂತ ಹೇಳಿದ್ರಿ ನೀವು.
ಹೌದು. ಹ್ಞೂ
ಅದನ್ನ ನೀವು ಹೇಗೆ ಕಂಡುಹಿಡಿತೀರಾ? ಅದಕ್ಕೆ ಚಿಕಿತ್ಸೆ ಏನು?
ಹೇಗೆ ಲಕ್ಷಣ ಬರುತ್ತೆ ಅಂದರೆ ಅತಿ ತೀವ್ರತೆಯಿಂದ ಹಠಾತ್ತಾಗಿ ಬರುತ್ತೆ, ಅದು ಸಡನ್ ಆಗಿ ಬರುತ್ತೆ. ನಾರ್ಮಲ್ ಮಗು ಆಟ ಆಡ್ಕೊಂಡಿರುತ್ತೆ, ಸ್ಕೂಲ್ಗೆ ಹೋಗಿ ಬಂದಿರುತ್ತೆ ಅಥವಾ ಎಲ್ಲೋ ಹೋಗ್ತಾ ಇರ್ತೀರಾ, ಸಡನ್ ಆಗಿ ಅವ್ರಿಗೆ ಅತಿ ತೀವ್ರತೆಯಿಂದ ತಲೆನೋವು ಬಂದು ತುಂಬ ವಾಂತಿಯಾಗಿ ಜ್ಞಾನ ತಪ್ಪೋದು ಆ ಥರ ಏನಾದ್ರು ಆಗಿ ಬರ್ತಾರೆ. ಆ ಆ ಸಮಯದಲ್ಲಿ ಮಕ್ಕಳು ತಲೆಯಲ್ಲಿ ಗೆಡ್ಡೆ ಇದ್ದಾಗ ಆ ಸಮಯದಲ್ಲಿ ನಾವು ಎಮ್ ಆರ್ ಐ ಸ್ಕ್ಯಾನ್ ಅಂತ ಏನು ಹೇಳ್ತೀವಿ, ಬ್ರೈನ್ ಸ್ಕ್ಯಾನ್ ಮಾಡಿ ನೋಡ್ತೀವಿ. ಸೊ ಈ ಗೆಡ್ಡೆ ಇರುವಾಗ ಚಿಕಿತ್ಸೆ ಏನಿರುತ್ತೆ ಅದು ಯಾವ ಹಂತದಲ್ಲಿದೆ ಅಂತ ನೋಡಬೇಕಾಗುತ್ತೆ. ಗೆಡ್ಡೆ ತೆಗೆಯಬಹುದಂತಾಗಿದೆಯಾ ಅಥವಾ ಅದಕ್ಕೆ ಕೀಮೋಥೆರಪಿ, ರೇಡಿಯೋಥೆರಪಿ ಅಥವಾ ಏನು ಕೊಡಬಹುದು, ಯಾವ ಥರ ಗೆಡ್ಡೆಯನ್ನು ಪರೀಕ್ಷೆ ಮಾಡಿ ಅದರ ಪ್ರಕಾರ ಅದಕ್ಕೆ ನಾವು ಚಿಕಿತ್ಸೆಯನ್ನು ಕೊಡಬೇಕಾಗುತ್ತೆ ಮೇಡಮ್.
ಆದರೆ ಇದು ಗೊತ್ತಾಗೋದೇ ಬಹಳ ತಡವಾಗಿ ಅಂತ ಹೇಳ್ತಾ ಇದ್ದೀರಾ.
ಹೌದು
ಇದ್ದಕ್ಕಿದ್ದಾಗೆ ಮಗು ತಲೆನೋವು ಬರ್ಬ
ಹೌದು, ಇದು ಗೊತ್ತಾಗೋದು ತುಂಬ ಬಹಳ ತಡವಾಗಿ. ಈ ನಾರ್ಮಲ್ ಮಗುವಿಗೆ ನಾವು ಯೂಶಲ್ ಆಗಿ ಸ್ಕ್ಯಾನ್ ಮಾಡೋದಿಲ್ಲ, ಆಸ್ಪತ್ರೆಗೆ ಬರಲ್ಲ ಅಂದರೆ ಬರುವಾಗ ಸ್ಟೇಜಲ್ಲೇ ಅವರು ಯೂಶಲಿ ಕೊನೆಯ ಹಂತದಲ್ಲೋ ಅಥವಾ ಮಧ್ಯದ ಹಂತದಲ್ಲೋ ಬರ್ತಾರೆ. ಶುರುವಿನ ಹಂತದಲ್ಲಿ ಯಾರಿಗೂ ಲಕ್ಷಣಗಳು ಕಂಡು ಬರೋದಿಲ್ಲ ಅಲ್ಲ. ಸೊ ಗೆಡ್ಡೆಯ ಸೈಜ್ ಜಾಸ್ತಿ ಆದಾಗಲೇ ಅದು ಕಂಡು ಬರುತ್ತೆ.
ಹ್ಮ್ ಹ್ಮ್
ಆದರೂ ಯಾವ ಥರ ಗೆಡ್ಡೆ ಇದೆ ಅಂತ ಕಂಡುಹಿಡಿದು ಅದರ ಪ್ರಕಾರ ನಾವು ಟ್ರೀಟ್ಮೆಂಟನ್ನು ಕೊಡಬೇಕಾಗುತ್ತೆ.
ಯಾಕೆ ಮಕ್ಕಳಿಗೆ ತಲೆಯಲ್ಲಿ ಗಡ್ಡೆಗಳಾಗುತ್ತೆ?
ಎಕ್ಸಾಕ್ಟ್ ಕಾರಣಗಳಿರೋದಿಲ್ಲ, ಕೆಲವು ಸಲ ಅನುವಂಶತೆ ಇರ್ಬೋದು ಅಥವಾ ಜೆನೆಟಿಕ್ ತೊಂದರೆಗಳು ಇರ್ಬೋದು, ಗೊತ್ತಿರೋ ಇಂಥದ್ದೇ ಕಾರಣ ಇರೋದಿಲ್ಲ.
ಇಂಥದೇ ಕಾರಣ ಅಂತ ಹೇಳೋದಕ್ಕಾಗಲ್ಲ ಅಂತ ಹೇಳ್ತೀರಾ ನೀವು.
ಹ್ಞೂ ಹ್ಞೂ
ಈ ಮಕ್ಕಳಲ್ಲಿ ತಲೆನೋವು ಬಾರದ ಹಾಗೆ ಮುನ್ನೆಚ್ಚರಿಕೆ ವಹಿಸೋದು ಹೇಗೆ ಅಂತ ನಮ್ಮ ತಂದೆ ತಾಯಂದ್ರಿಗೆ ಕಿವಿ ಮಾತನ್ನ ಹೇಳಿ ಡಾಕ್ಟರ್ ಹನ್ಸಶ್ರೀ ಅವರೇ.
ಮೊದಲನೇದಾಗಿ ಒತ್ತಡ, ಒತ್ತಡವನ್ನು ಕಡಿಮೆ ಮಾಡಬೇಕಾಗ್ತದೆ. ಸ್ಕೂಲಲ್ಲೇ ಆಗಲಿ ಮನೆಯಲ್ಲೇ ಆಗಲಿ. ಈಗ ಕಾಂಪಿಟೇಟಿವ್ ವರ್ಲ್ಡ್ ಆಗಿಬಿಟ್ಟಿದೆ. ಸೊ ಎಲ್ಲರೂ ನನ್ನ ಮಗು ಮುಂದಿರಬೇಕು, ನನ್ನ ಮಗು ಎಲ್ಲ ಥರ ಎಲ್ಲವನ್ನು ಕಲಿಬೇಕು ಅಂತ ಮಗುವಿಗೆ ಚೈಲ್ಡ್ಹುಡನ್ನು ಎಂಜಾಯ್ ಮಾಡಲು ಬಿಡಬೇಕಾಗತ್ತೆ, ಖುಷಿಯಿಂದ ಇರಲು ಬಿಡಬೇಕಾಗತ್ತೆ. ಚಿಕ್ಕ ವಯಸ್ಸಿಂದನೇ ಒತ್ತಡ ಜಾಸ್ತಿ ಮಾಡಿದಲ್ಲಿ ಮತ್ತೆ ಮುಂದೆ ಹೋಗಿ ಇದು ಅವರ ಮಾನಸಿಕ ಬೆಳವಣಿಗೆಯ ಮೇಲೂ ಕೂಡ ಪರಿಣಾಮವನ್ನು ಬೀರಬಹುದು. ಸೊ ಒತ್ತಡವನ್ನು ಕಡಿಮೆ ಮಾಡಿ ಮತ್ತು
ಜೊತೆಗೆ ಆ ಒತ್ತಡವನ್ನು ನಿಭಾಯಿಸುವುದನ್ನು ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ ಅಲ್ವೇ?
ಖಂಡಿತವಾಗಿ ಒತ್ತಡ ಬಂದಾಗ ಅವರ ಜೊತೆ ಫ್ರೆಂಡ್ ಆಗಿದ್ದು ಮನಸ್ಸನ್ನು ಅರ್ಥ ಮಾಡಿಕೊಂಡು ಹೇಗೆ ಅದನ್ನು ನಿಭಾಯಿಸಬೇಕಂತ ಕೂಡ ನಾವು ಅವರಿಗೆ ಹೇಳ್ಕೊಡ್ಬೇಕಾಗುತ್ತದೆ.
ಅಲ್ವೇ?
ಇನ್ನೊಂದು, ನಾವು ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಹೇಳಿದಾಗೆ ಸರಿಯಾದ ಸಮಯದಲ್ಲಿ ನಿದ್ದೆ, ಸರಿಯಾದ ಸಮಯದಲ್ಲಿ ಊಟ, ಸ್ನೇಹಿತರ ಜೊತೆ ಆಟ ಆಡೋದು, ಫ್ಯಾಮಿಲಿ ಟೈಮ್ ಅಂತ ಏನು ಹೇಳ್ತೀವಿ. ಪೇರೆಂಟ್ಸ್ ಇಬ್ರು ವರ್ಕ್ ಮಾಡೋದ್ರಿಂದ ಮಕ್ಕಳಿಗೆ ಎಷ್ಟೋ ಬಾರಿ ಸರಿಯಾದ ಸಮಯವನ್ನು ಕೊಡ್ಲಿಕ್ಕೆ ಆಗ್ತಿರಲ್ಲ. ಸೊ ಅದು ಕೂಡ ನಾವು ಅವರಿಗೆ ಕೊಡಬೇಕಾಗ್ತದೆ. ಹಾಗೆ ಯೋಗ, ಪ್ರಾಣಾಯಾಮ, ಧ್ಯಾನ, ಮೆಡಿಟೇಷನ್ ಏನು ಹೇಳ್ತೀವಿ ಅದು ಕೂಡ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಲ್ಲಿ ಅಭ್ಯಾಸವನ್ನು ಶುರು ಮಾಡಿಸಿದ್ರೆ ಅವರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿರುತ್ತದೆ. ಏನಾದ್ರು ಮಕ್ಕಳು ಈ ರೀತಿ ತಲೆನೋವು ಅಂತ ಹೇಳಿದಲ್ಲಿ ದೃಷ್ಟಿಯನ್ನು ಪರೀಕ್ಷೆ ಮಾಡಿಸ್ಬೇಕಾಗ್ತದೆ. ದೃಷ್ಟಿದೋಷ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿಸಿದಲ್ಲಿ ಅದರ ಪ್ರಕಾರ ಅದಕ್ಕೆ ಚಿಕಿತ್ಸೆಯನ್ನು ಕೊಡಬೇಕು. ಚೆನ್ನಾಗಿ ನೀರು ಕೊಡಬೇಕು. ಅಪಾಯಕಾರಿ ಲಕ್ಷಣಗಳು ಹೇಳಿದಲ್ಲಿ ಖಂಡಿತವಾಗಿಯೂ ನಿಮ್ಮ ನರರೋಗ ತಜ್ಞರನ್ನು ಭೇಟಿ ಮಾಡಿ ಈ ತಲೆನೋವಿಗೆ ಏನು ಕಾರಣ ಅಂತ ತಿಳಿದು ಅದರ ಪ್ರಕಾರ ಅವರಿಗೆ ಚಿಕಿತ್ಸೆಯನ್ನು ಕೊಡಬೇಕಾಗುತ್ತದೆ. headache ಡೈರಿ ಏನು ಹೇಳ್ತೀವಿ ಅದು ಬಹಳ ಪ್ರಾಮುಖ್ಯತೆಯನ್ನು ಹೊಂದುತ್ತದೆ. ಸೊ ನೀವು ಕರೆಕ್ಟಾಗಿ ಪ್ರತಿದಿನ ನಿತ್ಯ ಬರೆದ್ರೆ ಇವರಿಗೆ ಮೆಡಿಸಿನ್ ಬೇಕಾಗತ್ತಾ, ಔಷಧಿ ಬೇಕಾಗತ್ತಾ ಬೇಕಾಗಲ್ವಾ ಅನ್ನೋದು ಕೂಡ ನಾವು ತಿಳಿಸ್ಬೋದಾಗುತ್ತೆ.
ಇಷ್ಟೊಂದೆಲ್ಲ ಹೇಳಿದ್ರಿ, ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು, ಯಾವ ರೀತಿ ಗಮನಿಸಬೇಕು ಅಂತೆಲ್ಲ ಹೇಳಿದ್ರಿ. ಈ ಥರ ಎಲ್ಲ ಕಾರಣಗಳಿದ್ದಾಗ ಹತ್ತಿರದಲ್ಲಿ ಎಲ್ಲಾದರೂ ಇದಕ್ಕೆ ಚಿಕಿತ್ಸೆ ಸಿಗುವಂತಹ ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ?
ನಿಮ್ಹಾನ್ಸ್ ಸಂಸ್ಥೆಯಿಂದ Karnataka brain health initiative programme ಅಂತ ಶುರು ಮಾಡಿದೀವಿ. ಎಲ್ಲ ಡಿಸ್ಟ್ರಿಕ್ಟ್ health ಸೆಂಟರಲ್ಲೂ ನಮ್ಮ ಡಾಕ್ಟರ್ಸ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಈ ತರ ಕಾಯಿಲೆಗಳ ಬಗ್ಗೆ ಎಲ್ಲರಿಗೂ ಅವರಿಗೆ ಟ್ರೈನಿಂಗ್ ಕೊಟ್ಟಿರೋದ್ರಿಂದ ಅವ್ರಿಗೂ ಕೂಡ ಅವೇರ್ನೆಸ್ ಇದೆ. ಸೊ ಮುನ್ನೆಚ್ಚರಿಕೆಯಿಂದ ಅವರು ಕೂಡ ನೋಡಿ ಮೊದಲನೆಯ ಹಂತದ ಪರೀಕ್ಷೆಗಳನ್ನು ಮಾಡಿ ನಂತರ ಅವರು ರೆಫರ್ ಮಾಡ್ತಾರೆ.
ಅಂದರೆ ನಿಮ್ಮ ಎಲ್ಲ ಬ್ರೈನ್ ಕ್ಲಿನಿಕ್ಗಳಲ್ಲಿ ಇರುವಂತಹ ವೈದ್ಯರಿಗೂ ಸಹ ನೀವು ಸಂಪೂರ್ಣ ತರಬೇತಿಯನ್ನು ಕೊಟ್ಟಿದ್ದೀರಾ?
ಹೌದು, ತರಬೇತಿಯನ್ನು ಕೊಟ್ಟಿದ್ದೀವಿ.
ಅಲ್ಲಿ ಏನಾದರೂ ಪ್ರಾಥಮಿಕ ಚಿಕಿತ್ಸೆ ಏನಾದರೂ ಸಿಗಬಹುದಾ ಅಥವಾ ಪ್ರಾಥಮಿಕ ಹಂತದ ಮಾತ್ರೆಗಳು ಏನಾದರೂ ಕೊಡ್ತಾರಾ?
ಖಂಡಿತವಾಗಿ ಮ್ಯಾಮ್, ಅವ್ರಿಗೂ ಪ್ರಾಥಮಿಕ ಹಂತದ ಮಾತ್ರೆ ಅದು ಅಪಾಯಕಾರಿನೋ ಇಲ್ವಾ ಅಂತ ಅವರೆಲ್ಲ ನೋಡುವಷ್ಟು ತರಬೇತಿಯನ್ನು ನಾವು ತಿಳಿಸಿಕೊಟ್ಟಿದ್ದೇವೆ ಅವರು.
ಹಾಂ, ಹಾಗಾದರೆ ಇಷ್ಟೊಂದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಮಕ್ಕಳಲ್ಲಿ ಬರುವಂತಹ ಈ ತಲೆನೋವು ಶೇಕಡ ಎಷ್ಟು ಇದೆ ನಮ್ಮ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ?
ಸುಮಾರು ಅರವತ್ತು ಪರ್ಸೆಂಟ್ ತಲೆನೋವು ಬರುತ್ತೆ ಮೇಡಮ್ ಮಕ್ಕಳಲ್ಲಿ.
ಓಹೋ
ಸೊ ಅಟ್ಲೀಸ್ಟ್ ಹದಿನೈದು ವರ್ಷ ಕೆಳಗಡೆ ಇದ್ದಲ್ಲಿ ಐವತ್ತು ಪರ್ಸೆಂಟ್ ಮಕ್ಕಳು ಒಂದ್ಸಲಿನಾರು ಅಂದರೆ ತಲೆನೋವು ಇದ್ದೇ ಇದೆ ಅಂತ ಹೇಳಿರ್ತಾರೆ.
ಓಹೋ
ಸೊ ನಾವು ಅಂದ್ಕೊಂಡಂಗೆ ಸೊ ಬರೀ ಇದು ಹಿರಿಯ ವಯಸ್ಕರಲ್ಲಿ ಕಂಡು ಬರುತ್ತೆ, ಮಕ್ಕಳಲ್ಲಿ ಕಂಡು ಬರಲ್ಲ ಅನ್ನೋದೆಲ್ಲ ನಮ್ಮ ಕಲ್ಪನೆ ಅಷ್ಟೇ. ಇದು ಮಕ್ಕಳಲ್ಲೂ ಕೂಡ ನಾವು ನೋಡ್ಬೋದು, ಕಂಡು ಬರುತ್ತೆ. ಇದು ಪ್ರಾಥಮಿಕ ತಲೆನೋವಾ ಅಥವಾ ಬೇರೆ ಕಾರಣಗಳಿಂದ ಬರ್ತಿದೆಯಾ, ಅದನ್ನು ನಾವು ಗಮನ ಇಟ್ಟು ಪರೀಕ್ಷೆ ಮಾಡಿ ಅವರಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ.
ಹಾಗಾದರೆ ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಐವತ್ತು ಪರ್ಸೆಂಟ್ ಮಕ್ಕಳಿಗೆ ಈ ತರಹದ ತಲೆನೋವು ಬರುವ ಸಾಧ್ಯತೆ ಇದೆ ಅಂತ ತಾವು ಹೇಳ್ತಾ ಇದ್ರೆ ನಿಜವಾಗ್ಲೂ ಈ ಬಗ್ಗೆ ಸಾಕಷ್ಟು ಜಾಗೃತೆಯನ್ನು ವಹಿಸಬೇಕಾಗತ್ತೆ.
ಹೌದು,
ಶಾಲೆಗಳಲ್ಲಿ ಶಿಕ್ಷಕರು ಜೊತೆಗೆ ಮನೆಯಲ್ಲಿ ತಂದೆ ತಾಯಂದಿರು ಕೂಡ ಮಕ್ಕಳಲ್ಲಿ ಈ ಥರ ಏನಾದರೂ ತೊಂದರೆ ಕಂಡು ಬಂದರೆ ಜಾಗ್ರತೆ ವಹಿಸ್ತಾರೆ, ಎಚ್ಚರಿಕೆ ವಹಿಸ್ತಾರೆ. ಜೊತೆಗೆ ಈ ಕಭಿ ಬ್ರೈನ್ ಕ್ಲಿನಿಕ್ನ ಉಪಯೋಗವನ್ನು ಕೂಡ ಪಡ್ಕೊಳ್ತಾರೆ ಅನ್ನುವ ಆಶಯದೊಂದಿಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟ ತಮಗೆ ಧನ್ಯವಾದಗಳು. ನಮಸ್ಕಾರ ಡಾಕ್ಟರ್ ಹನ್ಸಶ್ರೀ ಅವರೇ.
ಧನ್ಯವಾದಗಳು ಮ್ಯಾಮ್.
Karnataka brain health initiative Kabhi ಸರಣಿ ಕೇಳಿದಿರಿ. ಮಕ್ಕಳ ತಲೆನೋವಿಗೆ ಪರಿಹಾರ ಮತ್ತು ಚಿಕಿತ್ಸೆ ಈ ವಿಷಯವಾಗಿ ಮಾಹಿತಿ ನೀಡಿದವರು ಡಾಕ್ಟರ್ ಹನ್ಸಶ್ರೀ ಪಿ, ಮಕ್ಕಳ ನರರೋಗ ತಜ್ಞರು, ಅಸೋಸಿಯೇಟ್ ಪ್ರೊಫೆಸರ್, ನಿಮ್ಹಾನ್ಸ್ ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.